ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ಮ್ಯಾಮ್ ಟಿ ಈ ಟಿ ಕಾಲ್ಫಾರ್ಮ್ ಆಗಲ್ವಾ ಅಂತ ಕೇಳ್ತಾ ಇದ್ದೀರಾ. ಸೊ ಇನ್ನು ಜೂನ್ನಲ್ಲಿ ಅಧಿಸೂಚನೆ ಏನಾದರೂ ಹೊರಡಿಸ್ತಾರಾ, ಇನ್ನು ಟಿ ಈ ಟಿ ಕಾಲ್ ಆಗೋದಕ್ಕೂ ಮುಂಚೆನೇ ಟೀಚರ್ಸ್ ನೇಮಕಾತಿ ಆಗುತ್ತಾ ಅಂತ ಈ ಮೂರು ವಿಷಯಗಳನ್ನ ನೀವು ಪದೇ ಪದೇ ಕೇಳ್ತಾ ಇರ್ತೀರ. ಇದೆಲ್ಲದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಮತ್ತು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಆ ಲಿಂಕಲ್ಲಿ ಹೋಗಿ ನೀವು ಜಾಯ್ನ್ ಆಗಿ. ಇನ್ನು ಫಸ್ಟ್ ಕ್ವಶನ್ ಬಂದುಬಿಟ್ಟು ಟಿ ಈ ಟಿ ಕಾಲ್ಫಾರ್ಮ್ ಆಗಲ್ವಾ ಮ್ಯಾಮ್ ಅಂತ ಹೇಳಿ, ಓಕೆನಾ? ಟಿ ಈ ಟಿ ಕಾಲ್ಫಾರ್ಮ್ ಆಗಲ್ವಾ ಅಂತ ಕೇಳ್ತಿದ್ರೆ, ಟಿ ಈ ಟಿ 100ಗೆ 200% ಕಾಲ್ಫಾರ್ಮ್ ಆಗುತ್ತೆ. ಇನ್ನು ಜೂನ್ನಲ್ಲಿ ಅಧಿಸೂಚನೆಯನ್ನು ಅಂತ ಕೇಳ್ತಾ ಇದ್ದೀರಾ. ಆಲ್ಮೋಸ್ಟ್ ಜೂನ್ನಲ್ಲಿ ಅಧಿಸೂಚನೆ, ನಾನು ಮೊನ್ನೇನು ಕಾಲ್ ಮಾಡಿ ಅವ್ರಿಗೆ ಕೇಳಿದಾಗ ಏನು ಹೇಳ್ತಿದ್ದಾರೆ, ಅವರು ಗೌರ್ಮೆಂಟಿಗೆ ಕಳಿಸಿದಾರಂತ, ಇನ್ನು ಅದು ಇನ್ನೂ ವಾಪಸ್ ಬರಬೇಕು, ಓಕೆನಾ? ಆ ಪ್ರೋಸೆಸ್ಸು ಇನ್ನೂ ವಾಪಸ್ ಬರಬೇಕು. ಸೊ ಹಾಗಾಗಿ ಗೌರ್ಮೆಂಟಿಗೆ ಕಳಿಸಿರೋದು ವಾಪಸ್ ಬರಬೇಕು, ಅಲ್ಲಿ ತನಕ ಇವ್ರು ವೈಟ್ ಮಾಡ್ತಾ ಇದ್ದಾರೆ. ಸ್ಟಿಲ್ they are waiting, ಓಕೆನಾ? ಇನ್ನು ಆನ್ಲೈನಾ ಮತ್ತು ಆಫ್ಲೈನಾ ಅಂತ ಕೇಳ್ತಿದ್ದೀರಾ. ಯಾವುದೇ ರೀತಿ ಅದಕ್ಕೆ ಕನ್ಫರ್ಮೇಷನ್ ಇಲ್ಲ, ಓಕೆನಾ? ಆನ್ಲೈನಾ ಆಫ್ಲೈನಾ ಅಂತ ಹೇಳಿ ಯಾವುದು ಕೂಡ ಇನ್ನೂ ಕನ್ಫರ್ಮೇಷನ್ ಸಿಕ್ಕಿಲ್ಲ. ಹಾಗಾಗಿ ನೀವು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡಿ. ಅದ್ರ ಬಗ್ಗೆ ಏನು ಅಥೆಂಟಿಕ್ ಇನ್ಫಾರ್ಮೇಷನ್ನು, ಆನ್ಲೈನೇ ನಡೆಯುತ್ತೆ ಎಕ್ಸಾಮು, ಆಫ್ಲೈನೇ ನಡೆಯುತ್ತೆ ಅಂತ ಹೇಳಿ ಯಾವುದೇ ರೀತಿ ಅಥೆಂಟಿಕ್ ಇನ್ಫಾರ್ಮೇಷನ್ ಇಲ್ಲ. ಇನ್ನು ಟಿ ಈ ಟಿ ಕಾಲ್ ಆಗೋದಕ್ಕೆ ಮುಂಚೆ ಟೀಚರ್ಸ್ ನೇಮಕಾತಿ ಆಗುತ್ತಾ ಅಂತ ಕೇಳ್ತಿದ್ರೆ, ಹೇಳೋಕ್ಕಾಗಲ್ಲ, ಓಕೆನಾ? ಟಿ ಈ ಟಿ ಕಾಲ್ ಆಗೋದಕ್ಕೂ ಮುಂಚೆನೇ ಟೀಚರ್ಸ್ ನೇಮಕಾತಿನ ಮಾಡ್ಬೋದು. ಅವ್ರು ಹೇಳ್ತಿರೋದೇನು, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೋ, ಓಕೆ, ಯಾರು ಮಧು ಬಂಗಾರಪ್ಪರವರು ಎಜುಕೇಷನ್ ಮಿನಿಸ್ಟ್ರ್ ಏನು ಹೇಳ್ತಿದ್ದಾರೆ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೋ ಮುಗ್ದು ನೆಕ್ಸ್ಟ್ ಡೇನೇ ನಾನೇನು ಮಾಡ್ತೀನಿ, ಅಧಿಸೂಚನೆಯನ್ನು ಹೊರಡಿಸ್ತೀನಿ. ಯಾವುದು ಅಧಿಸೂಚನೆ ಹೊರಡಿಸ್ತೀನಿ? ಟೀಚರ್ಸ್ ನೇಮಕಾತಿದು. ಸೊ ಅಧಿಸೂಚನೆ ಹೊರಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಟಿ ಈ ಟಿ ಕಾಲಾಗೋದಕ್ಕಿಂತ ಮುಂಚೆ ಟೀಚರ್ಸ್ ನೇಮಕಾತಿ ಆಗುತ್ತಾ ಅಂದರೆ ಇಲ್ಲ. ಟಿ ಈ ಟಿ 100ಗೆ 200% ಕಾಲ್ಫಾರ್ಮ್ ಆಗೇ ಆಗುತ್ತೆ, ಓಕೆನಾ? ಟಿ ಈ ಟಿ ಆಗೇ ಆಗುತ್ತೆ. ಅದ್ರ ಬಗ್ಗೆ ಯಾರು ಮ್ಯಾಮ್ ನಮ್ಮ ಟಿ ಈ ಟಿ ಆಗಿಲ್ಲ, ನೆಕ್ಸ್ಟ್ ನಮ್ಮ ಕತೆ ಏನು ಅಂತ ಯೋಚನೆ ಮಾಡಿ. ಕಾಲ್ಫಾರ್ಮ್ ಆಗೇ ಆಗುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಹೇಗೆ ಓದೋದು, ಎತ್ತ ಓದೋದು ಅಂತ ಹೇಳಿ ನೀವು ಅದನ್ನು ನೋಡಿಕೊಂಡು ಓದ್ಕೊಳ್ಳಿ. ಟೆಟ್ ಕಾಲ್ಫಾರ್ಮ್ ಆದಮೇಲೆ ಓದೋದಕ್ಕಿಂತ ಕಾಲ್ಫಾರ್ಮ್ ಆಗೋಕ್ಕಿಂತ ಮುಂಚೆನೇ ಸ್ವಲ್ಪ ಓದ್ತಾ ಇರಿ. ಬಟ್ ಎಲ್ಲರೂ ಕೂಡ ಈಗ ಟೆಟ್ ಕಾಲ್ಫಾರ್ಮ್ ಆದ ತಕ್ಷಣ ಹೊಸ ಹೊಸ ಬುಕ್ಗಳನ್ನ ಬಿಡ್ತಾ ಇರ್ತಾರೆ. ಸೊ ಅವಾಗ ಕೂಡ ನೀವು ಅದನ್ನು ಪರ್ಚೇಸ್ ಮಾಡಿ ಓದೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಸಲ ಈಗ ಟೆಟ್ಟು ಪಾಸ್ ಮಾಡ್ಕೊಂಡ್ರಿ ಅಂದರೆ ನೀವು ಎಕ್ಸಾಮ್ನ ಆರಾಮಾಗಿ ಬರೀಬೋದಲ್ವ? ಟೆಟ್ಟೇ ಎಷ್ಟು ದಿನ ಈಗ ಬರ್ತಾ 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 ಏನಾಗುತ್ತೆ, ಟೆಟ್ ಅನ್ನೋದು ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ, ಓಕೆನಾ? ಹಾಗಾಗಿ ಈಗಿರೋ ಅವಕಾಶನ ನಾವು ಯೂಸ್ ಮಾಡ್ಕೋಬೇಕು. ಹಾಗಾಗಿ ಯಾವಾಗ ಟೆಟ್ ಕಾಲ್ಫಾರ್ಮ್ ಆಗುತ್ತೋ, ಯಾರ್ದೆಲ್ಲ ಟೆಟ್ ಆಗಿಲ್ವೋ ಅವರು ಆರಾಮಾಗಿ ಟೆಟ್ಟನ್ನು ಎಕ್ಸಾಮ್ ಬರೆದು ಪಾಸ್ ಮಾಡಿ. ಅದೇ ರೀತಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲಬಲ್ ಇದೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಅನ್ಸೂಯ ಪರಗಿ ಪುಸ್ತಕ ಕೂಡ ಸಿಗುತ್ತೆ ನಿಮಗೆ. NCERT social PDF ಕೂಡ ಸಿಗುತ್ತೆ ಮತ್ತು ಸೈನ್ಸ್ PDF ಕೂಡ ಸಿಗುತ್ತೆ. ಇದಿಷ್ಟು ಕೂಡ ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ.